Hi, hello, welcome back to my YouTube channel. So May 18 ನನ್ನ ಮಗುದು ಫಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹುಷಾರಿಲ್ದಿರೋ ಕಾರಣ ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ. ನಾನೇ ಫುಲ್ಲು ಹುಷಾರಿಲ್ಲದೆ ಮಲಗಿಬಿಟ್ಟಿದ್ದೆ. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಪಾಪು ನೇಮ್ ಎಮಿಲ್ ರಾವ್ ಅಂತ ಇಟ್ಟಿದ್ವಿ 5 ಮಂತ್ಸಲ್ಲೇ. ಅದೇನು ನೇಮ್ ರಿವೀಲ್ ಮಾಡಿರಲಿಲ್ಲ, ಬರ್ಡೇಲಿ ನೇಮ್ ರಿವೀಲ್ ಮಾಡೋಣ ಅಂತೇಳಿ. ಬರ್ಡೇ ಥೀಮ್ ಬಂದುಬಿಟ್ಟು ಜಂಗಲ್ ಥೀಮ್ ಅಂತ ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿ ಮಾಡಿದ್ವಿ ಡೆಕೋರೇಷನ್ ಎಲ್ಲ. ನನ್ನ ಹಸ್ಬೆಂಡೇ ಮಾಡಿದ್ದೆಲ್ಲನೂ, ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡು. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಹುಷಾರಿಲ್ಲದೆ ಇರೋದಕ್ಕೆ ನನಗಂತೂ ಇಂಟ್ರೆಸ್ಟೇ ಇರಲಿಲ್ಲ ನೋಡಿ. ಎಲ್ಲ ಕಡೆಯೂ ಸಪ್ಪೆ ಆಗಿದ್ದೀನಿ ಮುಖ ಇಟ್ಕೊಂಡು. ತುಂಬ ಚೆನ್ನಾಗಾಯಿತು ಫಂಕ್ಷನ್, ಚೆನ್ನಾಗಾಯಿತು. ನನಗೆ ಹುಷಾರಿಲ್ದಿರೋ ಕಾರಣ ನನಗೆ ಏನೂ ಇಂಟ್ರೆಸ್ಟ್ ಇರಲಿಲ್ಲ ಅಷ್ಟೊಂದು. ಆದರೂ ಏನೋ ಹಾಗೆ ನಡೆದೋಯ್ತು. ತುಂಬ ಜನ ಬಂದಿದ್ದರು. ನಾನು ನನ್ನ ಹಸ್ಬೆಂಡು ಒಂದೇ ಕಡೆ ವರ್ಕ್ ಮಾಡಿರೋದ್ರಿಂದ ಅವ್ರಿಗೂ ಫ್ರೆಂಡ್ಸ್ ಜೊತೆ ಜಾಸ್ತಿ, ನನಗೂ ಫ್ರೆಂಡ್ಸ್ ಜಾಸ್ತಿ. ಸೊ ಅವ್ರ ಫ್ರೆಂಡ್ಸೇ ನನ್ನ ಫ್ರೆಂಡ್ಸು, ನನ್ನ ಫ್ರೆಂಡ್ಸೇ ಅವ್ರ ಫ್ರೆಂಡ್ಸು. ರಿಲೇಟಿವ್ಸ್ಗಿಂತ ಜಾಸ್ತಿ ಫ್ರೆಂಡ್ಸ್ ನಮ್ಮಿಬ್ಬರಿಗೆ. ಆ ಫೋಟೋಸು ಕ್ಲಿಯರಾಗಿ ಬಂದಿಲ್ಲ, ಅಷ್ಟು ಅರ್ಜೆಂಟ್ ಅರಿಬಿರಿಯಲ್ಲಿ ಮಾಡಿದ್ದಾಗಾಯಿತು. ಮಳೆ ಬೇರೆ ಮೋಡ ಆಗಿತ್ತು ಫುಲ್ಲು. ನಮ್ಮ ಮದುವೆಯಲ್ಲೂ ಇದೇ ಕತೆ ಆಯಿತು ನೋಡಿ. ಮೇ ಮಂತ್ ಸ್ಟಾರ್ಟ್ ಆಯಿತು ಅಂದರೆ ಫುಲ್ಲು ಮಳೆ. ಸೊ ಇವನ ಬರ್ಡೇಗೂ ಯಾವುದೇ ಇನ್ನು ನೆಕ್ಸ್ಟ್ ಇಯರ್ ತೊಗೊಂಡ್ರೂ ಇದೇ ಥರ ಇರುತ್ತೆ. ಮಳೆಯಲ್ಲಿ ತುಂಬ ಮಳೆ ಇರುತ್ತೆ. ಒಳ್ಳೆ ಮಳೆಗಾಲದಲ್ಲೇ ಇವನು ಹುಟ್ಟಿರೋದ್ರಿಂದ ಒಂದು ಸ್ವಲ್ಪ ಫಂಕ್ಷನ್ಸ್ ಎಲ್ಲ ಈ ಥರ ಆಗ್ತವೆ ಅರ್ಜೆಂಟ್ ಅರಿಬಿರಿಯಲ್ಲಿ. ಇನ್ನು ಕೇಕ್ ಕಟ್ ಮಾಡಿಸಿ ನನ್ನ ಹಸ್ಬೆಂಡು ಊಟಕ್ಕೆ ಬಡ್ಸೋಕ್ಕೆ ಅಂತ ಆ ಕಡೆ ಹೋಗ್ಬಿಟ್ರು. ಇನ್ನು ಹೋಲ್ ಫೋಟೋಸಲ್ಲಿ ನಾನು ಒಬ್ಬಳೇ ಇದ್ದೀನಿ. ತುಂಬ ಚೆನ್ನಾಗಿತ್ತು ಒಂಥರ ಫಂಕ್ಷನ್ ಏನೋ ಚೆನ್ನಾಗಾಯಿತು. ಎಲ್ಲ ಗಡಿಬಿಡಿ ಆದ್ರೂ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು. ನನ್ನೆಲ್ಲ ಫ್ರೆಂಡ್ಸ್ ಬಂದಿದ್ದರು, ಕೊಲೀಗ್ಸ್ ಬಂದಿದ್ದರು, ರಿಲೇಟಿವ್ಸ್ ಬಂದಿದ್ದರು.
ಆ ಲೈಟಿಂಗ್ಸ್ ಬೇರೆ ಮರ್ತೋಗ್ಬಿಟ್ಟಿದ್ರು ತೊಗೊಂಬರೋದು. ಕ್ಯಾಮ್ರಾ ನೋಡಿದರೆ ಕ್ಯಾಮ್ರಾ ಚಾರ್ಜಿಗೆ ಹಾಕಿಲ್ಲ ಅಂತೇಳಿ ಕ್ಯಾಮ್ರಾದಲ್ಲಿ ಯಾವುದೂ ಫೋಟೋ ತೆಗಿಯೋಕ್ಕಾಗಿಲ್ಲ. ನೋಡಿ, ಮೊಬೈಲಲ್ಲಿ ಈ ರೇಂಜಿಗೆ ಬಂದಿದ್ದಾವೆ ಫೋಟೋಸು, ಅದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೇನು ಮಾಡೋದು. ನಮ್ಮ ಪಾಪುಗಂತೂ ಫುಲ್ಲು ಕೇಕ್, ಅದೇನು ಕೇಕ್ ತಿಂದಿದ್ದಾನೆ ಅಂತಂದರೆ ಬಂದವರೆಲ್ಲ ಇಡ್ತಾರೆ ಆಮ್ ಆಮ್ ಅಂತ ತಿಂತಾನೇ ಇದ್ದಾನೆ. ಅವ್ರು ಕೊಡದೇ ಇದ್ದರೂ ಅವನು ಕೇಳಿ ಕೇಳಿ ಇಸ್ಕೊಂಡು ತಿಂದಿದ್ದಾನೆ ಕೇಕು. ಅವನು ಫುಲ್ ಎಂಜಾಯ್ ಮಾಡ್ತಿದ್ದ ನೋಡಿ. ಎಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರು, ಎಲ್ಲ ರಿಲೇಟಿವ್ಸು ಬಂದಿದ್ದರು. ಪಾಪ ಸುಮಾರು ಜನ ಬಂದಿದ್ದರು ನೋಡಿ. ನನ್ನ ಫ್ರೆಂಡ್ಸು ಇವರೆಲ್ಲ. ನಾನಂತೂ ಫುಲ್ಲು ಸ್ವೆಟ್ಟಿಂಗ್, ನನಗೆ ಜ್ವರ ಬಂದಿರೋ ಥರನೇ ಫೀಲ್ ಆಗ್ತಿತ್ತು ಫಂಕ್ಷನಲ್ಲಿ. ಅಷ್ಟು ಟಯರ್ಡ್ ಆಗಿಬಿಟ್ಟಿದ್ದೆ ಫುಲ್ಲು. ಟಯರ್ಡ್ ಆದ್ರೂ ಫುಲ್ಲು ಫಸ್ಟ್ ಇಯರ್ ಬರ್ಡೇ ಅಂತೇಳಿ ಚೆನ್ನಾಗೇ ಮಾಡಿದ್ವಿ, ನಮಗನ್ಸಿದ ಪ್ರಕಾರ ಮಾಡಿದ್ದೀವಿ. ಇವರೆಲ್ಲ ನಮ್ಮ ರಿಲೇಟಿವ್ಸ್ದು, ನಮ್ಮ ದೊಡ್ಡಮ್ಮವರು. ನಮ್ಮ ಪಾಪು ಹೇಗಿದ್ದಾನೆ? ಪಾಪುಗೆ ಸೂಟ್ ಚೆನ್ನಾಗಿ ಸೂಟ್ ಆಗಿದೆಯಾ? ಕಮೆಂಟ್ ಮಾಡಿ ವಿಡಿಯೋ ನೋಡಿದವರು.
ಇನ್ನು ಪಾಪು ಬಗ್ಗೆ ಹೇಳ್ಬೇಕಂತಂದರೆ ಅವನು ಎಷ್ಟು ಕಾಮಾಗಿದ್ದ ಅಂದರೆ ಎಲ್ಲರ ಹತ್ರನೂ. ಬೇರೆ ಮಕ್ಕಳೆಲ್ಲ ಕಿರಿಕಿರಿ, ತುಂಬ ಕಿರಿಕಿರಿ ಮಾಡ್ತಾರೆ ಅಷ್ಟು ಜನ ನೋಡಿ, ಆ ಡ್ರೆಸ್ ಆಗಿರೋದಾಗಲಿ. ಬಟ್ ನನ್ನ ಪಾಪು ಆ ಥರ ಏನೂ ಮಾಡಿಲ್ಲ. ನಮ್ಮ ಪಾಪುಗೂ ತುಂಬ thanks ಹೇಳ್ತೀನಿ. ಎಷ್ಟು ಕ್ಯೂಟಾಗಿದ್ದಾನೆ ನೋಡಿ, ಏನೂ ಕಿರಿಕಿರಿನೇ ಮಾಡಿದಿಲ್ಲ. ಇಂಥ ಮಗನ ಪಡೆಯೋಕ್ಕೆ ನಾನೇ ಪುಣ್ಯ ಮಾಡಿದ್ದೀನಿ. ಎಲ್ಲ ಪೇಷನ್ಸ್ ಅವ್ರ ಅಪ್ಪನಿಂದ ಬಂದಿರೋದಿದೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ ತುಂಬ ಪೇಷನ್ಸ್ ಜಾಸ್ತಿ. ನೋಡಿ, ಇವರೆಲ್ಲ ನಮ್ಮ ಜೊತೆ ವರ್ಕ್ ಮಾಡಿರೋರು ಫ್ರೆಂಡ್ಸು. ಲಾಸ್ಟಿಗೆ ಅವ್ರು ಫೋರ್ಸ್ ಮಾಡಿ ನನ್ನ ಹಸ್ಬೆಂಡಿಗೆ ಕರೆದಿತ್ತು. ಇಲ್ಲ, ಎಲ್ಲ ಫೋಟೋ ಅದ್ರಲ್ಲೂ ನಾನೇ ಇದ್ದೀನಿ ಒಬ್ಬಳೇ. ಪಾಪ ನೋಡಿ, ಈ ಥರ ಇದ್ದರೆ, ಒಬ್ಬೊಬ್ಬರೇ ಇದ್ದರೆ ಇದೇ ಕಷ್ಟ. ನನ್ನ ಹಸ್ಬೆಂಡ್ಗಂತೂ ಏನಾದ್ರು ಫಂಕ್ಷನ್ ಅಂದರೆ ಅವ್ರದ್ದೇ ಕೆಲಸ ಜಾಸ್ತಿ ಇರುತ್ತೆ. ಡೆಕೋರೇಷನ್ ಮಾಡೋದು ಅವರೇ ಎಲ್ಲನೂ. ಸೊ ಎಲ್ಲ ಅರೇಂಜ್ಮೆಂಟು ಅವರೇ ಮಾಡೋದು. ಸೊ ಅವರೇ ಏನಾದ್ರು ಫಂಕ್ಷನ್ ಬಂದರೆ ಅವರೇ ಫುಲ್ ಬ್ಯುಸಿಯಾಗಿರ್ತಾರೆ.
ಸೊ ಈಗ ಮಾಡಿದ್ವಿ ಸೆಲೆಬ್ರೇಷನ್ನು. ಸೊ ಎಲ್ಲ ಬರ್ಡೇ ಆದಮೇಲೆ ಎಲ್ರಿಗೂ ಹುಷಾರಿಲ್ಲದೆ ಮಲ್ಕೊಂಡು ಇಷ್ಟು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.